ಎಲ್ಲರಿಗೂ Kannada Ratna ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಇಂದಿನ ತರಗತಿಯು ಕನ್ನಡ ಸಾಹಿತ್ಯದ ಪ್ರಾಚೀನ ಸಾಹಿತ್ಯ ರೂಪಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೆವು. ಅದರ ಮುಂದುವರಿದ ಭಾಗವಾಗಿ ಇದು ಇರ್ತಕ್ಕಂಥದ್ದು. ಮೊದಲನೇ ಒಂದು ಭಾಗದಲ್ಲಿ ಕೆಲವೊಂದಷ್ಟು ಸಾಹಿತ್ಯ ಪ್ರಾಚೀನ ಸಾಹಿತ್ಯ ರೂಪಗಳನ್ನು ನಾವು ಅಧ್ಯಯನವನ್ನು ಮಾಡಿದ್ದೇವೆ. ಬೆದಂಡೆ, ಚೆತ್ತಾಣ, ರಗಳೆಯಂತಹ ರೂಪಗಳನ್ನು ನೋಡಿದ್ದೇವೆ. ಈ ಅಧ್ಯಾಯದಲ್ಲಿ ಅದರ ಮುಂದುವರಿದ ಭಾಗವನ್ನು ಕೆಲವೊಂದಷ್ಟು ರೂಪಗಳನ್ನು ನೋಡೋಣ. ಅದರಲ್ಲಿ ಮೊದಲ ಮೊದಲನೇ ಒಂದು ಸಾಹಿತ್ಯ ರೂಪ ಶತಕ. ಶತಕ ನೂರು ಪದ್ಯಗಳ ರಚನೆ. ನೂರು ಪದ್ಯಗಳ ರಚನೆಯನ್ನು ಶತಕ ಅಂತ ನಾವು ಕರಿತೇವೆ. ಕನ್ನಡದ ಮೊದಲ ಶತಕ ಕೃತಿ ಯಾವುದು? ಕನ್ನಡದ ಮೊದಲ ಶತಕ ಕೃತಿ ಯಾವುದು? ನಾಗವರ್ಮಾಚಾರ್ಯನ ಚಂದ್ರಚೂಡಾಮಣಿ ಶತಕ. ಇದು ಕನ್ನಡದ ಮೊದಲ ಶತಕ ಕೃತಿ, ಚಂದ್ರಚೂಡಾಮಣಿ ಶತಕ. ಆರ್ ನರಸಿಂಹಾಚಾರ್ಯರು ತಮ್ಮ ಕರ್ನಾಟಕ ಕವಿಚರಿತೆ ಕೃತಿಯಲ್ಲಿ ಪಟ್ಟಿ ಮಾಡಿದ ಶತಕಗಳ ಸಂಖ್ಯೆ ಎಷ್ಟು? ಕರ್ನಾಟಕ ಕವಿಚರಿತೆ ಕೃತಿಯಲ್ಲಿ ಪಟ್ಟಿ ಮಾಡಿದ ಶತಕಗಳ ಸಂಖ್ಯೆ ಅರವತ್ತೇಳು. ಅರವತ್ತೇಳು. ಕನಕದಾಸರ ಹರಿಭಕ್ತಿ ಸಾರ, ಕನಕದಾಸರ ಹರಿಭಕ್ತಿ ಸಾರದಲ್ಲಿರುವ ಸ್ತುತಿ ಯಾವುದು ಅಂದರೆ ವಿಷ್ಣು ಸ್ತುತಿ. ಹರಿಭಕ್ತಿ ಸಾರದಲ್ಲಿ ವಿಷ್ಣು ಸ್ತುತಿ ಇದೆ. ಕನ್ನಡ ಶತಕಗಳು, ಕನ್ನಡ ಶತಕಗಳು ಎಂಬ ಲೇಖನ ಬರೆದವರು ಎಂ ಮರಿಯಪ್ಪ ಭಟ್ಟ. ಎಂ ಮರಿಯಪ್ಪ ಭಟ್ಟ. ಭಾರತೀಯ ಭಾಷೆಗಳಲ್ಲಿ ಪ್ರಥಮವಾಗಿ ತೆಲುಗು ಭಾಷೆಯಲ್ಲಿ ಶತಕ ರಚನೆಯಾಗಿದೆ ಎಂದು ಹೇಳಿದವರು ಯಾರಂದರೆ ಎಂ ಮರಿಯಪ್ಪ ಭಟ್ಟನವರು. ಎಂ ಮರಿಯಪ್ಪ ಭಟ್ಟನವರು. ರತ್ನಾಕರವರ್ಣಿಯ ತ್ರಿಲೋಕ ಶತಕವು ರತ್ನಾಕರವರ್ಣಿಯ ತ್ರಿಲೋಕ ಶತಕವು ಯಾವ ಛಂದಸ್ಸಿನಲ್ಲಿದೆ ಅಂತಂದರೆ ಕಂದ ಪದ್ಯ, ಕಂದ ಪದ್ಯದಲ್ಲಿದೆ. ಶಂಕರದೇವನು ತನ್ನ ಈ ಕೃತಿಯಲ್ಲಿ ವೀರಶೈವ ಸಿದ್ಧಾಂತವನ್ನು ಬೋಧಿಸಿದ್ದಾನೆ. ಶಂಕರ ಶತಕದಲ್ಲಿ ಶಂಕರ ಶತಕದಲ್ಲಿ ಶಂಕರದೇವನು ವೀರಶೈವ ಸಿದ್ಧಾಂತವನ್ನು ಬೋಧಿಸಿದ್ದಾನೆ. ಜೈನ ತತ್ವದ ಪ್ರಕಾರ ಆತ್ಮಸ್ವರೂಪ ಮತ್ತು ಮೋಕ್ಷ ಮಾರ್ಗ, ಆತ್ಮಸ್ವರೂಪ ಮತ್ತು ಮೋಕ್ಷ ಮಾರ್ಗ ಇವುಗಳ ನಿರೂಪಣೆ ಇರುವ ರತ್ನಾಕರ ವರ್ಣಿಯ ಶತಕ ಯಾವುದು ಅಂದರೆ ರತ್ನಾಕರ ಶತಕ. ರತ್ನಾಕರ ಶತಕ.
ವಚನ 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 ಇದು ಒಂದು ಹನ್ನೆರಡನೇ ಶತಮಾನದಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ಸಾಹಿತ್ಯ ರೂಪ. ಪ್ರಾಚೀನ ರೂಪ ಸಾಹಿತ್ಯ ರೂಪಗಳಲ್ಲಿ ಇದು ಪ್ರಮುಖವಾಗಿರ್ತಕ್ಕಂಥದ್ದು ವಚನ ಸಾಹಿತ್ಯ. ವಚನ ಅಂತಂದರೆ ವಚನ ಪದದ ಅರ್ಥ ಪ್ರಮಾಣ. ವಚನ ಪದದ ಅರ್ಥ ಪ್ರಮಾಣ, ಪ್ರಮಾಣೀಕರಿಸಿದ ಮಾತು ಅಂತ ಕೂಡ ಅರ್ಥ ಆಗುತ್ತೆ. ವಚನ ಸಾಹಿತ್ಯದ ಉನ್ನತಿಯ ಕಾಲ ಯಾವುದು ಅಂದರೆ ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನ ವಚನ ಸಾಹಿತ್ಯದ ಉನ್ನತಿಯ ಕಾಲ. ಛಂದೋಮುಕ್ತತೆ ಮತ್ತು ಆತ್ಮಾಭಿವ್ಯಕ್ತಿ, ಛಂದೋಮುಕ್ತತೆ ಮತ್ತು ಆತ್ಮಾಭಿವ್ಯಕ್ತಿ ಇದರ ಪ್ರಧಾನ ಗುಣ ವಚನ ಸಾಹಿತ್ಯದ ಪ್ರಧಾನ ಗುಣ ಆಗಿದೆ. ಧಾರ್ಮಿಕ ಮತ್ತು ಸಾಮಾಜಿಕ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣೆಗಾಗಿ ಹುಟ್ಟಿದ ಸಾಹಿತ್ಯ ಯಾವುದಂದ್ರೆ ವಚನ ಸಾಹಿತ್ಯ. ವಚನ ಸಾಹಿತ್ಯದ ಆದ್ಯ ವಚನಕಾರ ಯಾರು ಅಂದರೆ ದೇವರದಾಸಿಮಯ್ಯ. ಆದ್ಯ ವಚನಕಾರರು ಯಾರಂದರೆ ದೇವರದಾಸಿಮಯ್ಯ. ನಡುಗನ್ನಡ ಶೈಲಿಯ ಅನುಭಾವ ಗದ್ಯದಲ್ಲಿ ಉಸುರಿದ ಆಧ್ಯಾತ್ಮಿಕ ಭಾವಗೀತೆಗಳು ಎಂದು ವಚನ ಸಾಹಿತ್ಯವನ್ನು ಕುರಿತು ಹೇಳಿದವರು ಯಾರಂದರೆ ರಂಗಂ ಶ್ರೀ ಮುಗುಳಿ. ರಂಗಂ ಶ್ರೀ ಮುಗುಳಿಯವರು ವಚನ ಸಾಹಿತ್ಯವನ್ನು ಕುರಿತು ಏನು ಹೇಳ್ತಾರೆ? ನಡುಗನ್ನಡ ಶೈಲಿಯ ಅನುಭಾವ ಗದ್ಯದಲ್ಲಿ ಉಸುರಿದ ಆಧ್ಯಾತ್ಮಿಕ ಭಾವಗೀತೆಗಳು ಅಂಥೇಳಿ ವಚನ ಸಾಹಿತ್ಯವನ್ನು ಕುರಿತು ರಂಗಂ ಶ್ರೀ ಮುಗುಳಿಯವರು ಹೇಳ್ತಾರೆ. ವಚನ ಸಾಹಿತ್ಯ ವಚನ ಸಾಹಿತ್ಯದ ಮೂರು ವಚನ ಸಾಹಿತ್ಯದ ಮೂರು ಹಂತಗಳು ಯಾವುವು ಅಂತಂದರೆ, ಒಂದು ಸೃಷ್ಟಿಕಾಲ, ಎರಡನೇದು ವಿಕಾಸ ಕಾಲ, ಮೂರನೇದು ಸಂಕಲನ ಕಾಲ. ಸೃಷ್ಟಿಕಾಲ, ವಿಕಾಸ ಕಾಲ ಮತ್ತು ಸಂಕಲನ ಕಾಲ. ಒಟ್ಟು ಸಂಪಾದನೆಯಾದ ಶೂನ್ಯ ಸಂಪಾದನೆಗಳ ಸಂಖ್ಯೆ ಎಷ್ಟು ಅಂತಂದರೆ ನಾಲ್ಕು. ಬಿ ಎಂ ಶ್ರೀಕಂಠಯ್ಯನವರು ಬಿ ಎಂ ಶ್ರೀಕಂಠಯ್ಯನವರು ವಚನದ ರಚನೆಯನ್ನು ಕುರಿತು ಹೀಗೆ ಹೇಳಿದ್ದಾರೆ: ವಚನಗಳ ಧಾಟಿ ಪದ್ಯದಷ್ಟು ಬಿಗಿಯಲ್ಲ, ವಚನಗಳ ಧಾಟಿ ಪದ್ಯದಷ್ಟು ಬಿಗಿಯಲ್ಲ, ಸಾಮಾನ್ಯ ಗದ್ಯದಷ್ಟು ಸಡಿಲವೂ ಅಲ್ಲ, ಸಾಮಾನ್ಯ ಗದ್ಯದಷ್ಟು ಸಡಿಲವೂ ಅಲ್ಲ. ಸೂಕ್ಷ್ಮವಾಗಿ ವಿಚಾರಿಸಿದರೆ ವಚನಗಳು ಪದ್ಯ ವಚನಗಳು ಗದ್ಯ ಪದ್ಯ ನಡುವಿನ ಒಂದು ಮಾದರಿ ಎಂದು ಹೇಳಿದ್ದಾರೆ. ಪದ್ಯ ಗದ್ಯಗಳ ನಡುವಿನ ಒಂದು ಮಾದರಿ ವಚನ ಅಂಥೇಳಿ ಬಿ ಎಂ ಶ್ರೀಕಂಠಯ್ಯನವರು ಹೇಳಿರ್ತಕ್ಕಂಥದ್ದು. ವಚನ ಸಾಹಿತ್ಯದ ಮೂಲ ಬಗ್ಗೆ ಇರುವ ವಾದಗಳು ವಚನ ಸಾಹಿತ್ಯದ ಮೂಲದ ಬಗ್ಗೆ ಇರುವ ವಾದಗಳು ತಮಿಳಿನ ಶೈವ ಪನ್ ಮತ, ತಮಿಳಿನ ಶೈವ ಮತ ಪ್ರಚಾರದ ಮತ್ತು ಧರ್ಮೋ ಧರ್ಮೋಪದೇಶದ ಹಾಡುಗಳ ಪ್ರಭಾವದಿಂದ ವಚನ ಸಾಹಿತ್ಯದ ಉಗಮ ಆಯಿತು ಅಂತ ಹೇಳಿ. ಮೊದ ಒಂದನೇದು ತಮಿಳಿನ ಶೈವ ಮತ, ಎರಡನೇದು ಸಂಸ್ಕೃತ, ಸಂಸ್ಕೃತ ಸ್ತೋತ್ರ ಗದ್ಯ ಸಾಹಿತ್ಯದ ಪ್ರೇರಣೆಯಿಂದ ವಚನ ಸಾಹಿತ್ಯ ಉಗಮ ಆಯಿತು ಅಂತೇಳಿ. ಮೂರನೇದು ಕನ್ನಡದಿಂದಲೇ ವಚನ ಸಾಹಿತ್ಯದ ಉಗಮ ಆಯಿತು. ತಮಿಳು, ಸಂಸ್ಕೃತ ಮತ್ತು ಕನ್ನಡ ಈ ಮೂರು ಮೂಲದ ಬಗ್ಗೆ ವಾದಗಳು ಇವೆ ವಚನ ಸಾಹಿತ್ಯದ ಮೂಲದ ಬಗ್ಗೆ. ವಚನಗಳಲ್ಲಿರುವ ಎರಡು ಬಗೆಗಳೆಂದರೆ ವಚನ ಮತ್ತು ಸ್ವರವಚನ. ಇವುಗಳು ವಚನಗಳಲ್ಲಿರುವ ಎರಡು ಬಗೆಗಳು. ಬೆಡಗಿನ ವಚನಗಳ ಬಗ್ಗೆ, ಬೆಡಗಿನ ವಚನಗಳ ರಚನೆಯಲ್ಲಿ ನಿಷ್ಣಾತನಾದವನು ಯಾರು ಅಂದರೆ ಅಲ್ಲಮ ಪ್ರಭು. ದೇವರ ದಾಸಿಮಯ್ಯನವರ ವಚನಗಳನ್ನು ಮೊದಲು ಪ್ರಕಟಿಸಿದವರು ಯಾರು ಅಂದರೆ ಫಗು ಹಳಕಟ್ಟಿಯವರು. ಫಗು ಹಳಕಟ್ಟಿಯವರು ದೇವರ ದಾಸಿಮಯ್ಯನವರ ವಚನಗಳು ಮೊದಲು ಪ್ರಕಟಿಸ್ತಾರೆ. ಭಕ್ತಿ ಭಂಡಾರಿ ಬಸವಣ್ಣ ಕೃತಿ ಬರೆದವರು ಯಾರು? ಭಕ್ತಿ ಭಂಡಾರಿ ಬಸವಣ್ಣ ಕೃತಿ ಬರೆದವರು ಯಾರು ಅಂದರೆ ಎಂ ಆರ್ ಶ್ರೀನಿವಾಸ ಮೂರ್ತಿರವರು ಭಕ್ತಿ ಭಂಡಾರಿ ಬಸವಣ್ಣ ಕೃತಿಯನ್ನು ಬರೀತಾರೆ. ವಚನಗಳು ಸಂಸ್ಕೃತ ಸಾಹಿತ್ಯದ ಸ್ಫೂರ್ತಿ ಪಡೆದು ರಚಿತವಾಗಿರಬೇಕೆಂದು ಅಭಿಪ್ರಾಯಪಟ್ಟವರು ಯಾರಂದರೆ ಡಿ ಎಲ್ ಡಾಕ್ಟರ್ ಎಲ್ ಬಸವರಾಜರವರು. ವಚನಗಳು ಸಂಸ್ಕೃತ ಸಾಹಿತ್ಯದ ಸ್ಫೂರ್ತಿ ಪಡೆದು ರಚನೆಯಾಗಿವೆ ಅಂತ ಹೇಳಿದವರು ಯಾರಂದರೆ ಡಾಕ್ಟರ್ ಎಲ್ ಬಸವರಾಜು ಅವರು. ವಚನ ಸಾಹಿತ್ಯದ ಉಗಮ ಎಂಬ ಲೇಖನ ಬರೆದವರು ಯಾರಂದರೆ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು. ವಚನ ಸಾಹಿತ್ಯದ ಉಗಮ ಎಂಬ ಲೇಖನ ಬರೆದವರು ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು. ಸೂಳ್ನುಡಿ ಸೂಳ್ನುಡಿ ಎಂಬ ಪದ ಮೊದಲು ಬಳಕೆಯಲ್ಲಾಗಿದೆ ಅಂದರೆ ಚಂದ್ರರಾಜನ ಮದನ ತಿಲಕದಲ್ಲಿ, ಚಂದ್ರರಾಜನ ಮದನ ತಿಲಕದಲ್ಲಿ ಮೊದಲು ಬಳಕೆಯಾಗಿದೆ. ಮಹಾದೇವಿಯಕ್ಕ, ಬಸವಣ್ಣ ಮೊದಲಾದವರ ವಚನಗಳನ್ನು ಹರಿಹರನು ಈ ಹೆಸರಿನಿಂದ ಕರೆದಿದ್ದಾನೆ. ಯಾವ ಹೆಸರಿನಿಂದ? ಗೀತ, ಗೀತ ಹೆಸರಿನಿಂದ ಕರೆದಿದ್ದಾನೆ. ಬಸವಣ್ಣನವರ ವಚನಗಳಲ್ಲಿ ರೂಪಾಂಶ ಎಂಬ ಲೇಖನ ಬರೆದವರು ಯಾರು? ಬಸವಣ್ಣನವರ ವಚನಗಳಲ್ಲಿ ರೂಪಾಂಶ ಎಂಬ ಲೇಖನವನ್ನು ಬರೆದವರು ಯಾರಂದರೆ ಎಸ್ ವಿ ಪರಮೇಶ್ವರ್ ಭಟ್. ವಚನ ಸಾಹಿತ್ಯದ ಉಗಮದ ಕಾಲ ಯಾವುದು ಅಂದರೆ ಹನ್ನೊಂದನೇ ಶತಮಾನ. ಹನ್ನೊಂದನೇ ಶತಮಾನದಲ್ಲಿ ಉಗಮ ಆಗಿ ಹನ್ನೆರಡನೇ ಶತಮಾನದಲ್ಲಿ ಸಮೃದ್ಧವಾಗಿ ಬೆಳೆಯಿತು. ಮುಂದಿನ ಒಂದು ಸಾಹಿತ್ಯ ರೂಪ ರಗಳೆ. ರಗಳೆ ಇದು ರಗಳೆ ಕವಿ ಅಂತ, ರಗಳೆ ಕವಿ ಅಂಥೇಳಿ ಯಾರನ್ನು ಕರಿತೀವಿ? ಪ್ರಸಿದ್ಧನಾದವರು ಯಾರು ಅಂದರೆ ಹರಿಹರ. ಹರಿಹರ ರಗಳೆ ಕವಿ. ರಗಳೆಯನ್ನು ಮೊದಲು ಬಳಸಿದ ಕವಿ ಯಾರು ಅಂತಂದರೆ ಪಂಪ. ಪಂಪ ಆದಿಪುರಾಣದಲ್ಲಿ ಮಂದಾನಿಲ ರಗಳೆಯನ್ನು ಮೊದಲಿಗೆ ಬಳಸಿದವನು.
ರಗಳೆಯ ಪ್ರಕಾರಗಳು ಯಾವುವು ಅಂದರೆ ಮೂರು. ಅವುಗಳು ಉತ್ಸಾಹ, ಮಂದಾನೀಲ ಮತ್ತು ಲಲಿತ. ಉತ್ಸಾಹ, ಮಂದಾನೀಲ, ಲಲಿತ ಎಂಬ ಮೂರು ಪ್ರಕಾರಗಳು ಇವೆ. ರಗಳೆಗಳಿಗೆ ವಿವಿಧ ಹೆಸರುಗಳಿವೆ. ಅವುಗಳೆಂದರೆ ಪದ್ದಳಿ, ಪಡ್ಡಳಿ, ಪಜ್ಜಳಿಕೆ, ತೋಮರ, ರಗಳೆ, ಮಟ್ಟರಗಳೆ, ಕಡವಕ, ತ್ವರಿತರಗಳೆ. ಬಂಧುವರ್ಮ ತನ್ನ ಚಂಪು ಕೃತಿಯಲ್ಲಿ ಹನ್ನೆರಡು ಕಡೆ ಮಂದಾನೀಲ, ಲಲಿತ ರಗಳೆಗಳನ್ನು ಬಳಸಿಕೊಂಡಿದ್ದಾನೆ. ಜೀವ ಸಂಬೋಧನ ಎಂಬ ಕೃತಿಯಲ್ಲಿ ಬಳಸಿಕೊಂಡಿದ್ದಾನೆ. ಮಂದಾನೀಲ ರಗಳೆಯು ಪನ್ನನ ಶಾಂತಿ ಪುರಾಣದಲ್ಲಿ ಈ ಹೆಸರಿನಿಂದ ಕರೆಯಲಾಗಿದೆ ಅಂದರೆ ತ್ವರಿತ ರಗಳೆ ಎಂಬ ಹೆಸರಿನಲ್ಲಿ ಮಂದಾನೀಲ ರಗಳೆಯನ್ನು ಕರೆಯಲಾಗಿದೆ. ಸಂಸ್ಕೃತದ ಪದ್ಧತಿ, ಪ್ರಾಕೃತದ ಪಜ್ಜಟಿಕ, ಪದ್ದಡಿ, ಕನ್ನಡದ ಪಡ್ಡಳಿ ಇವು ಈ ರಗಳೆ ನಾಮಪ್ರಭೇದಗಳು. ಯಾವುದಂದರೆ ಮಂದಾನಿಲ ರಗಳೆಯ ನಾಮಪ್ರಭೇದಗಳಿವೆಲ್ಲ. ಹರಿಹರನ ಕೃತಿಗಳು ಯಾವುವು? ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ. ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ ಎಂಬ ಸಂಶೋಧನಾ ಪ್ರಬಂಧ ಮಂಡಿಸಿದವರು ಯಾರಂದರೆ ಡಾಕ್ಟರ್ ಈಶ್ವರನ್. ಶರಣಚರಿತ ಮಾನಸ ಶರಣಚರಿತ ಮಾನಸ ಕೃತಿ ಸಂಪಾದಿಸಿದವರು ಯಾರಂದರೆ ಎಚ್ ದೇವೀರಪ್ಪ ಎಚ್ ದೇವೀರಪ್ಪ. ಹರಿಹರನಿಂದ ರಚಿತವಾದ ರಗಳೆಗಳು ಒನ್ನೂರ ಆರು ಎಂಬ ನಿರ್ಣಯ ಮಂಡಿಸಿದವರು ಯಾರು ಅಂದರೆ ಕೆ ಈಶ್ವರನ್. ತಮಿಳುನಾಡಿನ ಪುರಾತನ ರಗಳೆಗಳು ತಮಿಳುನಾಡಿನ ಪುರಾತನ ರಗಳೆಗಳು, ಕನ್ನಡ ನಾಡಿನ ಶರಣರ ರಗಳೆಗಳೆಂದು ವಿಭಾಗ ಮಾಡಿದವರು ಯಾರು ಅಂದರೆ ಎಂ ಎಂ ಕಲಬುರ್ಗಿಯವರು ಎಂ ಎಂ ಕಲಬುರ್ಗಿಯವರು. ಹರಿಹರನು ಅತಿ ಹೆಚ್ಚು ಬಳಸಿದ ರಗಳೆಯ ಪ್ರಕಾರ ಯಾವುದಂದ್ರೆ ಲಲಿತ ರಗಳೆ. ಲಲಿತ ರಗಳೆಯನ್ನು ಅತಿ ಹೆಚ್ಚು ಬಳಸಿದ್ದಾರೆ ಹರಿಹರರು. ಷಟ್ಪದಿ ಇನ್ನೊಂದು ಸಾಹಿತ್ಯ ರೂಪ ಷಟ್ಪದಿ. ಷಟ್ಪದಿಯ ಬ್ರಹ್ಮ ಅಂತ ಯಾರನ್ನು ಕರಿತೀವಿ? ಷಟ್ಪದಿಯ ಬ್ರಹ್ಮ ಅಂತ ಕರೆಯುವ ಕವಿ ಯಾರು ಅಂದರೆ ರಾಘವಾಂಕನನ್ನು ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ಕನ್ನಡದಲ್ಲಿ ಷಟ್ಪದಿಯ ಉಲ್ಲೇಖ ಮೊದಲು ಕಂಡುಬರುವ ಕೃತಿ ಎದರಲ್ಲಿ ಅಂತಂದರೆ ಛಂದೋಂಬುದಿಯಲ್ಲಿ. ಛಂದೋಂಬುದಿಯಲ್ಲಿ ಪ್ರಪ್ರಥಮವಾಗಿ ಷಟ್ಪದಿ ಉಲ್ಲೇಖ ಇದೆ. ಷಟ್ಪದಿ ಯುಗ ಅಂಥೇಳಿ ಯಾವ ಕಾಲಾವಧಿಯನ್ನು ಹೇಳಲಾಗುತ್ತದೆ? ಷಟ್ಪದಿ ಯುಗ ಅಂಥೇಳಿ ಹದಿನಾಲ್ಕನೇ ಶತಮಾನದಿಂದ ಹದಿನೇಳನೇ ಶತಮಾನವನ್ನು ಷಟ್ಪದಿಯ ಯುಗ ಅಂತ ಕರಿತೇವೆ. ಉದ್ದಂಡ ಷಟ್ಪದಿ ಉದ್ದಂಡ ಷಟ್ಪದಿಯನ್ನು ವೀರೇಶ ಚರಿತ್ರೆಯಲ್ಲಿ ಪ್ರಪ್ರಥಮವಾಗಿ ಪ್ರಯೋಗಿಸಲಾಯಿತು. ಈ ವೀರೇಶ ಚರಿತೆಯನ್ನು ಚರಿತೆಯನ್ನು ಬರೆದವರು ಯಾರು ಅಂದರೆ ರಾಘವಾಂಕ. ಚಿಕ್ಕ ನಂಜಾಚಾರ್ಯನು ಚಿಕ್ಕ ನಂಜಾಚಾರ್ಯನು ಒಂದು ಉದ್ದಂಡ ಷಟ್ಪದಿಯನ್ನು ರಚಿಸುವ ರಚಿಸಿರುವುದಾಗಿ ಅಭಿಪ್ರಾಯಪಟ್ಟವರು ಯಾರು ಅಂದರೆ ಬಿ ಶಿವಮೂರ್ತಿ ಶಾಸ್ತ್ರಿಗಳು. ಪ್ರಾರಂಭದಲ್ಲಿ ಷಟ್ಪದಿಯು ಈ ಗಣದ ಛಂದಸ್ಸಾಗಿತ್ತು ಅಂತಂದರೆ ಅಂಶಗಣಾತ್ಮಕವಾಗಿತ್ತು. ಮೊದಲು ಮೊದಲು ಅಂಶಗಣಾತ್ಮಕವಾಗಿತ್ತು.
ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾದ ಮೊದಲ ಕಾವ್ಯ ಯಾವುದಂದ್ರೆ ಬಸವ ಪುರಾಣ, ಭೀಮಕವಿದು. ಭಾಮಿನಿ ಷಟ್ಪದಿಯಲ್ಲಿ ಬಸವ ಪುರಾಣ ಭೀಮಕವಿ ರಚನೆ ಮಾಡಿದ್ದು. ಬಸವ ಪುರಾಣವು ಒಳಗೊಂಡ ಆಶ್ವಾಸ ಸಂಧಿ ಪದ್ಯಗಳು ಎಷ್ಟಂದ್ರೆ ಎಂಟು ಆಶ್ವಾಸಗಳು, ಇಪ್ ಅರವತ್ತೊಂದು ಸಂಧಿಗಳು, ಮೂರು ಸಾವಿರದ ಆರುನೂರ ಇಪ್ಪತ್ತೊಂದು ಪದ್ಯಗಳು. ಕರ್ನಾಟಕ ಭಾರತ ಕಥಾ ಮಂಜರಿ ಒಳಗೊಂಡ ಪರ್ವ ಸಂಧಿ ಪದ್ಯಗಳು ಎಷ್ಟಂದರೆ ಕರ್ನಾಟಕ ಭಾರತ ಕಥಾಮಂಜರಿಯು ಹತ್ತು ಪರ್ವ, ಒಂದುನೂರ ಐವತ್ತೆರಡು ಸಂಧಿ, ಎಂಟು ಸಾವಿರದ ನಾಲ್ಕುನೂರ ಎಪ್ಪತ್ತೊಂಬತ್ತು ಪದ್ಯಗಳನ್ನು ಒಳಗೊಂಡಿದೆ. ತ್ರಿಪದಿ. ತ್ರಿಪದಿ ಒಂದು ಪ್ರಮುಖವಾಗಿರ್ತಕ್ಕಂಥ ಸಾಹಿತ್ಯ ರೂಪ ಆಗಿದೆ. ತ್ರಿಪದಿಯ ಮೊದಲ ಉಲ್ಲೇಖ ಕಂಡುಬರುವುದು ಎಲ್ಲಿ ಅಂದ್ರೆ ಬಾದಾಮಿ ಶಾಸನದಲ್ಲಿ ಕಂಡುಬರ್ತದೆ. ಕಪ್ಪೆ ಅರಭಟ್ಟನ ಶಾಸನ ಅಂತ ಕೂಡ ಇದನ್ನು ಕರೀತಾರೆ. ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಿ ಕಪ್ಪೆ ಅರಭಟ್ಟನ ಶಾಸನ. ತ್ರಿಪದಿ ಲಕ್ಷಣವನ್ನು ಮೊದಲು ಬಳಸಿದವರು ಯಾರು ಅಂತಂದರೆ ಒಂದನೇ ನಾಗವರ್ಮ. ಒಂದನೇ ನಾಗವರ್ಮ ತ್ರಿಪದಿಯನ್ನು ಬಳಸಿದವನು. ತ್ರಿಪದಿಗಿರುವ ಇತರೆ ಹೆಸರುಗಳೇನೆಂದರೆ ತಿವಿಧಿ, ತ್ರಿವಿಧಿ, ತಿವದಿಗೆ, ತ್ರಿಪದಿಕ, ತಿವುಡೆ, ತ್ರಿಪುಡೆ ಇವೆಲ್ಲವು. ತಿರುಮಲಾಚಾರ್ಯನು ಚಿರು ತಿರುಮಲಾರ್ಯನು ತ್ರಿಪದಿಯನ್ನು ಈ ಹೆಸರಿನಿಂದ ಕರೆದಿದ್ದಾನೆ ಅಂದರೆ ಮಕ್ಕಲ್ವಾಡು ಅಂಥೇಳಿ. ತ್ರಿಪದಿಯಲ್ಲಿ ರಚಿಸಿದ ಜಯದೇವಿ ತಾಯಿ ಲಿಗಾಡೆಯವರ ಕೃತಿ ಯಾವುದು ಅಂದರೆ ಶ್ರೀ ಸಿದ್ದರಾಮೇಶ್ವರ ಪುರಾಣ. ತ್ರಿಪದಿಯಲ್ಲಿ ರಚನೆಯಾಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಪುರಾಣ ಜಯದೇವಿ ತಾಯಿ ಲಿಗಾಡೆಯವರ ಕೃತಿಯಾಗಿದೆ. ತ್ರಿಪದಿಯಲ್ಲಿರುವ ಪ್ರಭೇದಗಳು ಯಾವುವು ಅಂದರೆ ಚಿತ್ರ, ವಿಚಿತ್ರ, ಚಿತ್ರಲತೆ. ಚಿತ್ರ, ವಿಚಿತ್ರ, ಚಿತ್ರಲತೆ. ಗ್ರಾಂಥಿಕ ಸಾಹಿತ್ಯದಲ್ಲಿ ಮೊತ್ತ ಮೊದಲ ಬಾರಿಗೆ ತ್ರಿಪದಿ ರಚನೆ ಕಾಣಸಿಗುವುದು ಯಾವ ಕಾವ್ಯದಲ್ಲಿ ಅಂದ್ರೆ ಆದಿ ಪುರಾಣದಲ್ಲಿ ಕಂಡುಬರ್ತದೆ. ಗ್ರಾಂಥಿಕ ಸಾಹಿತ್ಯ ಗ್ರಾಂಥಿಕ ಸಾಹಿತ್ಯದಲ್ಲಿ ಮೊತ್ತ ಮೊದಲ ಬಾರಿಗೆ ತ್ರಿಪದಿ ರಚನೆಯಾಗಿರುವುದು ಆದಿ ಪುರಾಣದಲ್ಲಿ. ಪರಂಜ್ಯೋತಿ ಪರಂಜ್ಯೋತಿ ಯತ್ ಪರಂಜ್ಯೋತಿ ಯತಿಯು ಈ ಕೃತಿಯಲ್ಲಿ ಒಂಬೈನೂರ ತೊಂಬತ್ತೈದು ತ್ರಿಪದಿಗಳನ್ನು ರಚಿಸಿ ಅದ್ವೈತ ಸಿದ್ಧಾಂತವನ್ನು ನಿರೂಪಿಸಿದ್ದವರು ಅನುಭವ ಮುಕುರ. ಕವಿರಾಜ ಮಾರ್ಗದಲ್ಲಿ ತ್ರಿಪದಿಯನ್ನು ಈ ಹೆಸರಿನಿಂದ ಕರೆಯಲಾಗಿದೆ ಅಂದರೆ ತಿವದಿ ತಿವದಿ ಎಂಬ ಹೆಸರಿನಿಂದ ಕವಿರಾಜ ಮಾರ್ಗದಲ್ಲಿ ತ್ರಿಪದಿಯನ್ನು ಹೆಸರಿಸಲಾಗಿದೆ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸಾಹಿತ್ಯ ರೂಪ ಸಾಂಗತ್ಯ. ಸಾಂಗತ್ಯದಲ್ಲಿ ರಚನೆಯಾದ ಮೊದಲ ಕೃತಿ ಸಾಂಗತ್ಯದಲ್ಲಿ ರಚನೆಯಾದ ಮೊದಲ ಕೃತಿ ದೇಪರಾಜನ ಸೊಬಗಿನ ಸೋನೆ. ದೇಪರಾಜನ ಸೊಬಗಿನ ಸೋನೆ. ಸಾಂಗತ್ಯ ಮೊದಲ ಸಾಂಗತ್ಯ ಚಾರಿತ್ರಿಕ ಕಾವ್ಯ ಯಾವುದು? ಮೊದಲ ಸಾಂಗತ್ಯ ಚಾರಿತ್ರಿಕ ಕಾವ್ಯ ರಾಮನಾಥ ಚರಿತೆ. ರಾಮನಾಥ ಚರಿತೆ ಅಥವಾ ಕುಮಾರರಾಮನ ಸಾಂಗತ್ಯ. ಕುಮಾರರಾಮನ ಸಾಂಗತ್ಯ ನಂಜುಂಡ ಕವಿದು.
ಗೀತಿಕೆಯ ಎರಡು ಪಾದಗಳ ಅಥವಾ ಪಿರಿಯಕ್ಕರದ ಎರಡು ಪಾದಗಳ ರೂಪಾಂತರವೇ ಸಾಂಗತ್ಯವಾಗಿ ತೋರುವುದು ಎಂದು ಅಭಿಪ್ರಾಯಪಟ್ಟವರು ಕನ್ನಡ ಕೈಪಿಡಿಕಾರ. ಸಾಂಗತ್ಯ ಎಂಬುದು ಈ ಪದದಿಂದ ಬಂದಿದೆ. ಸಂಗತಿ, ಸಂಗತಿ ಎಂಬ ಪದದಿಂದ ಸಾಂಗತ್ಯ ಎಂಬ ಪದ ಬಂದಿದೆ. ಸಾಂಗತ್ಯದಲ್ಲಿ ಬರೆದ ಕಲ್ಯಾಣ ಕೀರ್ತಿಯ ಕೃತಿ ಯಾವುದು ಅಂದರೆ ಕಾಮನ ಕಥೆ. ಕಾಮನ ಕಥೆ ಸಾಂಗತ್ಯದಲ್ಲಿ ಬರೆದ ಕಲ್ಯಾಣ ಕೀರ್ತಿಯ ಕೃತಿ. ಸಾನಂದ ಗಣೇಶ ಸಾಂಗತ್ಯ ಮತ್ತು ಹರಿಶ್ಚಂದ್ರ ಸಾಂಗತ್ಯ ಕೃತಿಗಳು ಬರೆದವರು ಓದುವ ಗಿರಿಯ. ಓದುವ ಗಿರಿಯ ಸಾನಂದ ಗಣೇಶ ಸಾಂಗತ್ಯ ಮತ್ತು ಹರಿಶ್ಚಂದ್ರ ಸಾಂಗತ್ಯ ಕೃತಿಗಳನ್ನು ಬರೆದವರು. ಶಾಂತಕೀರ್ತಿ ಮುನಿಯ ಸಾಂಗತ್ಯ ಕೃತಿ ಯಾವುದು? ಶಾಂತಕೀರ್ತಿ ಮುನಿಯ ಸಾಂಗತ್ಯ ಕೃತಿ ಶಾಂತಿನಾಥ ಚರಿತೆ. ಶಾಂತಿನಾಥ ಚರಿತೆ. ಚಂದ್ರಪ್ರಭ ಚರಿತೆ ಸಾಂಗತ್ಯ ಕೃತಿ ರಚಿಸಿದವರು ಯಾರು? ಚಂದ್ರಪ್ರಭ ಚರಿತೆ ಸಾಂಗತ್ಯ ಕೃತಿ ರಚಿಸಿದವರು ದೊಡ್ಡಯ್ಯ. ದೊಡ್ಡಯ್ಯನವರು ಚಂದ್ರಪ್ರಭ ಚರಿತೆ ಸಾಂಗತ್ಯ ಕೃತಿಯನ್ನು ರಚಿಸಿದ್ದಾರೆ. ಸಾಂಗತ್ಯ ಸಾಮ್ರಾಜ್ಯ ಚಕ್ರವರ್ತಿಯಾಗಿ ಮೆರೆದ ಕವಿ ಯಾರು ಅಂದರೆ ರತ್ನಾಕರ ವರ್ಣಿ. ಸಾಂಗತ್ಯ ಸಾಮ್ರಾಜ್ಯ ಚಕ್ರವರ್ತಿ ರತ್ನಾಕರ ವರ್ಣಿ. ದೇಶಿಯನ್ನು ಮಾರ್ಗದ ಉನ್ನತೀಕರಿಸಿದ ಸಾಂಗತ್ಯ ಕೃತಿ ಯಾವುದು ಅಂದರೆ ಭರತೇಶ ವೈಭವ. ರತ್ನಾಕರ ವರ್ಣಿಯವರು ಬರೆದಿರತಕ್ಕಂತಹ ಭರತೇಶ ವೈಭವ. ಮುಂದಿನ ಒಂದು ಸಾಹಿತ್ಯ ರೂಪ ಕೀರ್ತನೆ. ವೀರಶೈವ ಚಳುವಳಿಯ ಪತನಾನಂತರ ಪ್ರವರ್ಧಮಾನಕ್ಕೆ ಬಂದ ಸ್ತುತಿಗೀತೆಗಳು ಕೀರ್ತನೆಗಳು. ವೀರಶೈವ ಚಳುವಳಿಯ ಪತನಾನಂತರ ಬಂದಂತಹ ಒಂದು ಸ್ತುತಿಗೀತೆಗಳು ಯಾವುದಂದರೆ ಕೀರ್ತನೆಗಳು. ಕೀರ್ತನೆಗಳನ್ನು ರಚಿಸಿದ ಪಂಥ ಯಾವುದಂದರೆ ಹರಿದಾಸ ಪಂಥ. ಹರಿದಾಸ ಪಂಥ. ಮೊದಲ ಕೀರ್ತನಕಾರ ಯಾರು ಅಂದರೆ ನರಹರಿ ತೀರ್ಥ. ನರಹರಿ ತೀರ್ಥ ಮೊದಲ ತಿ ಕೀರ್ತನಕಾರರು. ಪಲ್ಲವಿ ಅನುಪಲ್ಲವಿ ಚರಣದಿಂದ ಕೂಡಿದ ಹಾಡು ಯಾವುದು ಅಂದರೆ ಕೀರ್ತನೆ. ಪಲ್ಲವಿ ಅನುಪಲ್ಲವಿ ಚರಣದಿಂದ ಕೂಡಿದ ಹಾಡು ಯಾವುದಂದರೆ ಕೀರ್ತನೆ. ಕೀರ್ತನೆಯ ಕೊನೆಯಲ್ಲಿರುವುದು ಯಾವುದಂದರೆ ಕೀರ್ತನಕಾರರ ಅಂಕಿತ. ಕೀರ್ತನಕಾರರ ಅಂಕಿತ ಕೀರ್ತನೆ ಕೊನೆಯಲ್ಲಿರುವುದು. ಕೀರ್ತನೆಯ ಕಾಲದ ಹರವು ಯಾವುದು ಅಂದರೆ ಕ್ರಿಸ್ತಶಕ ಹನ್ನೆರಡನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನ. ಕೀರ್ತನೆಯ ಕಾಲದ ಹರವು ಹನ್ನೆರಡನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನ. ನರಹರಿ ತೀರ್ಥರ ಉಪಲಬ್ಧ ಕೀರ್ತನೆಗಳ ಸಂಖ್ಯೆ ಎಷ್ಟು ಅಂದರೆ ಎರಡು. ನರಹರಿ ತೀರ್ಥರ ಉಪಲಬ್ಧ ಕೀರ್ತನೆಗಳ ಸಂಖ್ಯೆ ಎರಡು. ರತ್ನಾಕರ ವರ್ಣಿಯು ಬರೆದ ಹಾಡುಗಳು ಈ ಹೆಸರಿನಿಂದ ಪ್ರಸಿದ್ಧವಾಗಿವೆ. ಅಣ್ಣನ ಪದಗಳು, ಅಣ್ಣನ ಪದಗಳು ಅಂತೇಳಿ. ಸರ್ಪಭೂಷಣದ ಒಂದೂರ ಎಪ್ಪತ್ತೇಳು ಹಾಡುಗಳು ಈ ಕಾವ್ಯದಲ್ಲಿ ಸಂಕಲಿತವಾಗಿವೆ. ಕೈವಲ್ಯ ಕಲ್ಪವಲ್ಲರಿ, ಕೈವಲ್ಯ ಕಲ್ಪವಲ್ಲರಿ. ಕಂದ ವೃತ್ತ, ಕಂದ ವೃತ್ತ.
ಕಂದ ವೃತ್ತ. ಚಂಪುವಿನಲ್ಲಿನ ಚಂಪುವಿನಲ್ಲಿಯ ಗದ್ಯ ಭಾಗವನ್ನು ಹೊರತುಪಡಿಸಿ ಉಳಿದ ಭಾಗವೇ ಕಂದ ವೃತ್ತ. ಚಂಪುವಿನಲ್ಲಿಯ ಗದ್ಯ ಭಾಗವನ್ನು ಹೊರತುಪಡಿಸಿ ಉಳಿಯುವ ಭಾಗವೇ ಕಂದ ವೃತ್ತ. ಹೊಯ್ಸಳ ದೊರೆ ವಿಷ್ಣುವರ್ಧನನ ಪತ್ನಿ ಶಾಂತಲಾದೇವಿ ಶ್ರವಣಬೆಳಗೊಳದಲ್ಲಿ ಸವತಿ ಗಂಧಾವರ ಗಂಧಾವರಣ ಬಸದಿ ಸವತಿ ಗಂಧಾವರಣ ಗಂಧಾವರಣ ಬಸದಿಯನ್ನು ಕಟ್ಟಿಸಿದಳೆಂದು ಹನ್ನೊಂದು ನೂರ ಇಪ್ಪತ್ತ್ಮೂರರಲ್ಲಿ ಕೆತ್ತಿಸಿದ ಶ್ರವಣಬೆಳಗೊಳದ ಒಂದುನೂರ ಮೂವತ್ತೆರಡನೇ ಶಾಸನ ಹೇಳುವ ಈ ಶಾಸನವು ಛಂದಸ್ಸಿನ ರೂಪ ಯಾವುದು ಅಂದರೆ ಕಂದವೃತ್ತ, ಕಂದವೃತ್ತದಲ್ಲಿ ಇರ್ತಕ್ಕಂಥದ್ದು. ಕಂದವೃತ್ತ ಮಿಶ್ರ ಕೃತಿಗಳಲ್ಲಿ ರೋಚಕ ಕಥಾನಕವೊಂದರ ಮೂಲಕ ಯಶಸ್ವಿ ಕಾವ್ಯವೆನಿಸಿರುವುದು ಯಾವುದಂದರೆ ಜನ್ನನ ಯಶೋಧರ ಚರಿತೆ. ಯಶೋಧರ ಚರಿತೆ ಜನ್ನಂದು ಕಂದವೃತ್ತ ಮಿಶ್ರ ಕೃತಿಗಳಲ್ಲಿ ರೋಚಕವಾಗಿ ಕಥಾನಕವೊಂದು ರಚನೆಯಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಕಂದವೃತ್ತಗಳಲ್ಲಿ ರಚನೆಯಾಗಿರ್ತಕ್ಕಂಥ ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಯಾವುದಂದರೆ, ಒಂದು ಕವಿರಾಜ ಮಾರ್ಗ, ಎರಡನೇದು ಚಾವುಂಡರಾಯನ ಲೋಕೋಪಕಾರ, ಮೂರನೇದು ಬ್ರಹ್ಮಶಿವನ ಸಮಯ ಪರೀಕ್ಷೆ, ನಾಲ್ಕನೇದು ಜನ್ನನ ಯಶೋಧರ ಚರಿತೆ. ಇವುಗಳು ಕಂದವೃತ್ತಗಳಲ್ಲಿ ರಚನೆಯಾಗಿರ್ತಕ್ಕಂತಹ ನಾಲ್ಕು ಕೃತಿಗಳು ಆಗಿವೆ. ಇಷ್ಟು ಈ ಒಂದು ತರಗತಿಯಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯದ ಒಂದು ಸಾಹಿತ್ಯ ರೂಪಗಳನ್ನು ನಾವು ಈ ಒಂದು ಅಧ್ಯಾಯದಲ್ಲಿ ನೋಡ್ ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯವನ್ನು ನೋಡೋಣ. ಧನ್ಯವಾದಗಳು.